ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದಷ್ಟು ಡಿಸೈನ್ಸ್ ಅಂದರೆ aari designs, aari blouse ಡಿಸೈನ್ಸನ್ನು ತೊಗೊಂಡು ಬಂದಿದ್ದೀನಿ. ನಾನು ರೀಸೆಂಟಾಗಿ ಮಾಡಿದಂತಹ ಬ್ಲೌಸ್ ಡಿಸೈನ್ಸ್ ಯಾವ ರೀತಿ ಎಲ್ಲ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ತಂದಿದ್ದೀನಿ. ಹಾಗೆ ಒಂದು ಫಂಕ್ಷನ್ ಕೂಡ ಇತ್ತು, ಅದಕ್ಕೆ ಯಾವ ರೀತಿ ರೆಡಿಯಾಗಿದೆ ಅಂತ ಒಂದಷ್ಟು ಜನ ಕೇಳ್ತಾ ಇದ್ರಿ, ಸ್ಟೇಟಸ್ಗೆಲ್ಲ ಹಾಕಿದ್ದೆ. ನೋಡ್ತಾ ಇರ್ಬೋದು, ಇದು ನನ್ನ ಮೊದಲನೇ ಬ್ಲೌಸ್ ಅಂತ ಹೇಳ್ಬೋದು. ಇದನ್ನು ನಾನು ನೆರವಿಲ್ ಹಾಕೊಂಡಿದ್ದೆ. ಇದು ಹಾಕೊಂಡಿದ್ದು ಕೂಡ ಶೋ ಮಾಡ್ತೀನಿ ನಿಮಗೆ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ. ಇದನ್ನ ಬಂದು ನಾನು ಆನ್ಲೈನ್ ಕ್ಲಾಸಲ್ಲಿ ಕೂಡ ಹೇಳ್ಕೊಟ್ಟಿದ್ದೀನಿ ಇದನ್ನ, ಓಕೆನಾ. ನಾನು ನನ್ನ aari work ಕ್ಲಾಸಲ್ಲಿ ಹೇಳಿದ್ದೆ, ಆದರೆ ಪೂರ್ತಿ ಬೇಸಿಕ್ ಟು ಬ್ರೈಡಲ್ವರೆಗೂ ನೀಟಾಗಿ ಹೇಳ್ಕೊಂಡು ನಿಮಗೆ ಪ್ರತಿಯೊಂದು ಸ್ಟಿಚಸ್ನು ಕಲಿಸ್ಕೊಂಡು ಲಾಸ್ಟಲ್ಲಿ ಹೋಗ್ಬಿಟ್ಟು ಯಾವ ರೀತಿ ನಾರ್ಮಲ್ ಬ್ಲೌಸ್ನ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದು, ಹಾಗೆಯೇ ಐ ನೆಕ್ನ ಯಾವ ರೀತಿ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದು, ಮತ್ತು ಬೋಟ್ ನೆಕ್ನ ಯಾವ ರೀತಿ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಆ ಒಂದು ಕ್ಲಾಸಲ್ಲಿ ನಾನು ಈ ಒಂದು ಬ್ಲೌಸ್ನ ಹೇಳ್ಕೊಟ್ಟಿದ್ದೀನಿ. ಅಂದರೆ ಇದು ಬೋಟ್ ನೆಕ್ ಇದೆ, ಇದನ್ನು ಯಾವ ರೀತಿ ನಾನು ವರ್ಕ್ ಮಾಡಿದೆ, ಯಾವ ರೀತಿ ಎಲ್ಲ ನಾನು ಏನು ಡಿಸೈನ್ ಕಾಣಿಸ್ತಾ ಇದೆ, ಇದನ್ನೆಲ್ಲ ಯಾವ ರೀತಿ ಕ್ರಿಯೇಟ್ ಮಾಡಿದೆ ಅಂತ ಒಂದು ಆನ್ಲೈನ್ ಕ್ಲಾಸಲ್ಲಿದೆ, ಓಕೆನಾ. ಇದನ್ನು ನಾನು ಆನ್ಲೈನ್ ಕ್ಲಾಸ್ಗೆ ಹೇಳ್ಕೊಟ್ಟು ಇದನ್ನ ಸ್ಟಿಚ್ ಮಾಡ್ಕೊಂಡಿದ್ದಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ಬೋಟ್ ನೆಕ್ ಇದು, ಇಲ್ಲಿಂದ ನೋಡ್ಬೋದು ಕಂಪ್ಲೀಟ್ ಬೋಟ್ ನೆಕ್ ಇದೆ. ಹಿಂದೆಗಡೆ ಓಪನ್ ಬಂದು ಈ ರೀತಿ ಇದೆ. ಇಲ್ಲಿ ಉಕ್ಕು ಹಾಕಿದ್ದೀನಿ, ಎರಡು ಉಕ್ಕು ಬಂದಿದೆ, ಓಕೆನಾ. ಇದು ಬ್ಯಾಕ್ ಕ್ಯಾಮ್ರಾದಿಂದ ಕೂಡ ತೋರಿಸ್ತೀನಿ ನಿಮಗೆ. ಫ್ರಂಟ್ ಕ್ಯಾಮ್ರಾದಿಂದ ನೀಟಾಗಿ ಬರಲಿಲ್ಲ, ಬ್ಯಾಕ್ ಕ್ಯಾಮ್ರಾದಿಂದ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರಂಟ್ ಇದು ಜಸ್ಟು ರೈಟ್ ಸೈಡ್ ಮಾತ್ರ ವರ್ಕ್ನ ಮಾಡಿದ್ದೀನಿ. ಇದು ಬುಲೈನ್ ಸ್ಟಿಚ್ ಇದೆ, ಓಕೆನಾ. ಫ್ರಂಟು ಬ್ಯಾಕು ಬುಲೈನ್ ಸ್ಟಿಚ್ಚಿಂದ ನಾವು ವರ್ಕ್ನ ಮಾಡಿರುವಂಥದ್ದು. ಲೋಡಿಂಗ್ ಸ್ಟಿಚ್ ಮಾಡಿದ್ದೀನಿ, ಅಂದರೆ ಥ್ರೆಡ್ ಲೋಡಿಂಗ್ ಸ್ಟಿಚ್ ಮಾಡಿದ್ದೀನಿ, ಬುಲೈನ್ ಸ್ಟಿಚ್ ಹಾಕಿದ್ದೀನಿ, ಲೇಜಿ ಡೇಜಿ ಸ್ಟಿಚ್ಗಳನ್ನ ಹಾಕೊಂಡಿದ್ದೀನಿ, ಹಾಗೆ ಫ್ರಂಟ್ ನಾಟ್ನ ಹಾಕಿದ್ದೀನಿ, ಓಕೆನಾ. ಆ ಫ್ರಂಟ್ ಈ ಸ್ಲೀವ್ಸ್ನ ಹೇಳೋದಾದರೆ ಸ್ಲೀವ್ಸಲ್ಲಿ ಪಿಕಾಕ್ ಡಿಸೈನ್ ಅಂತೂ ಸಖತ್ತಂದರೆ ಸಖತ್ತಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ಇಲ್ಲಿ. ಮಸ್ತ್ ಅಂದರೆ ಮಸ್ತ್ ಇದೆ ಈ ಒಂದು ಸ್ಲೀವ್ಸ್ ಡಿಸೈನ್. ಸೆಂಟ್ರಲ್ಲಿ ನೋಡಿದ್ರಲ್ಲ ಅವಾಗಲೇ ಪಿಕಾಕ್ ಡಿಸೈನ್ನ ಕ್ರಿಯೇಟ್ ಮಾಡಿದ್ದೀನಿ. ನಾನು ತಗೊಂಡು ಲೋಡಿಂಗ್ ಸ್ಟಿಚ್ನ ಮಾಡಿದ್ದೀನಿ.
ರೈನ್ಬೋ ಕಲರ್ ಸುಗರ್ ಬೀಡ್
ಹಾಗಾಗಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ, ಇದು ತುಂಬ ನಾರ್ಮಲಾಗಿ ಲೀಪ್ ಡಿಸೈನ್ ಕ್ರಿಯೇಟ್ ಮಾಡ್ತೀವಿ ಗೊತ್ತಾ, ಅದಕ್ಕೆ ಪುಟ್ ಪುಟ್ಟದಾಗಿ ಲೀಪ್ ಡಿಸೈನ್ನ ಕ್ರಿಯೇಟ್ ಮಾಡಿ ಅಲ್ಲೆಲ್ಲ ಸುಗರ್ ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಒಂದು ಬ್ಲೌಸು ಅಂತ. ಇದರ ಸ್ಯಾರಿ ಬಂದು ರಾಮ ಗ್ರೀನ್ ಸ್ಯಾರಿ ಇದೆ, ಪ್ಲೇನ್ ಸ್ಯಾರಿ ಇದೆ, ಓಕೆನಾ. ಅದಕ್ಕೆ ಈ ರೀತಿ ಗ್ರ್ಯಾಂಡ್ ವರ್ಕ್ ಮಾಡೋದ್ರಿಂದ, ಬ್ರೈಡಲ್ ವರ್ಕ್ ಮಾಡಿರೋದ್ರಿಂದ ಸಖತ್ ಸಖತ್ತಾಗಿ ಕಾಣಿಸುತ್ತೆ, ಓಕೆ. ನಿಮಗೆ ಫೋಟೋಸ್ ಎಲ್ಲ ನಾನು ಶೋ ಮಾಡ್ತಾ ಹೋಗ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಪಿಕಾಕ್ ಡಿಸೈನ್ ಕೂಡ, ಅಂದರೆ ಸೆರಗಿಗೆ ಪಿಕಾಕ್ ಡಿಸೈನ್ ಕೂಡ 3D ಎಫೆಕ್ಟಲ್ಲಿ ನಾನು ಆ ಪಿಕಾಕ್ನ ವರ್ಕ್ ಮಾಡಿಬಿಟ್ಟು ಇದೇ ಕಲರಲ್ಲಿ ವರ್ಕ್ ಮಾಡಿ ಅದನ್ನ ಕಟಿಂಗ್ ಮಾಡಿ ಜಾಯಿಂಟ್ ಮಾಡ್ಕೊಂಡಿದ್ದೆ, ಅದನ್ನ ಸೆರಗಿಗೆ ಹಾಕಿದೆ. ಪ್ಲೈನ್ ಸ್ಯಾರಿ ಇರೋದ್ರಿಂದ ಈ ರೀತಿ ಬ್ರೈಡಲ್ ವರ್ಕ್ನ ಮಾಡ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೋಡಿದವರೆಲ್ಲ ಫಿದಾ ಆದರು ಅಂತಲೇ ಹೇಳ್ಬೋದು. ಸಖತ್ ಖುಷಿ ಪಟ್ಟರು ತುಂಬ ಜನ. ಅದು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲಿ ಮಾಡಿಸ್ರಿ ಅಂತೆಲ್ಲ ಕೇಳ್ತಾ ಇದ್ರು. ನೋಡಿದ್ರ ನಾವೇ ಆ ರೀತಿ ವರ್ಕ್ ಮಾಡೋದ್ರಿಂದ ಎಷ್ಟು ಖುಷಿ ಆಗುತ್ತೆ. ಬೇರೆಯವ್ರಿಗೆ ವರ್ಕ್ ಮಾಡೋದು ಬೇಡ ನಾವು, ಬಟ್ ನಮಗೆ ನಾವೇ ಆ ರೀತಿ ವರ್ಕ್ ಮಾಡ್ಕೋತೀವಿ ಅಂದರೆ ರಿಯಲಿ ಖುಷಿ ಆಗುತ್ತೆ, ಓಕೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯ್ತು ಈ ಬ್ಲೌಸ್, ಓಕೆನಾ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡೋಣ, ಇಮೇಜ್ ಎಲ್ಲ ಹಾಕ್ತೀನಿ, ಯಾವ ಬ್ಲೌಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ ನನ್ನ ಎರಡನೇ ಬ್ಲೌಸ್ ಇದು. ಇದು ನಾನು ಥ್ರೆಡ್ ವರ್ಕ್ ಏನು ಮಾಡೋದಕ್ಕೆ ಹೋಗಿಲ್ಲ ಇದರಲ್ಲಿ, ಜಸ್ಟ್ ಫ್ರೆಂಚ್ not ಮಾತ್ರ ಥ್ರೆಡ್ ವರ್ಕ್ ಬಿದ್ದಿದೆ ಅಷ್ಟೇ. ಅದು ಸ್ಯಾರಿ ಕಲರ್ ತೊಗೊಂಡು ಪಿಂಕ್, ಲೈಟ್ ಪಿಂಕ್ ಸ್ಯಾರಿ ಇದೆ ಇದು. ಇದು ಬಂದು ಪರ್ಪಲ್ ಕಲರ್ ಬ್ಲೌಸ್ ಇದೆ, ಓಕೆನಾ. ಲೈಟ್ ಕಲರ್ ಒಂದು ಸ್ಯಾರಿ ಕಲರ್ ಏನಿದೆ ಅದನ್ನ ಜಸ್ಟ್ ಫ್ರೆಂಚ್ not ಹಾಕಿದ್ದೀನಿ ಇಲ್ಲಿ. ಇಲ್ಲಿ ನಾನು ಸ್ಟಿಚಿಂಗ್ ಸ್ಟೋನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಈ ಒಂದು ಪರ್ಪಲ್ ಕಲರ್ ಸುಗರ್ ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಜರ್ದೋಸಿನ ಆ್ಯಡ್ ಮಾಡಿದ್ದೀನಿ, ಕಟ್ ಬೀಡನ್ನು ಆ್ಯಡ್ ಮಾಡಿದ್ದೀನಿ. ನನಗೆ ಈ ಒಂದು ಡಿಸೈನ್ ಏನಿದೆ ಇಲ್ಲಿ, ಇದನ್ನು ನಾನು ಹೀಗೆ ಬರಬೇಕಂತ ನಾನೇ ಡ್ರಾ ಮಾಡ್ಕೊಂಡು, ಓನ್ ಡ್ರಾ ಮಾಡ್ಕೊಂಡು ನಾನು ಈ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿರುವಂಥದ್ದು, ಓಕೆ. ನನಗೆ ಹೀಗೆ ಬೇಕು ಅಂತ ಹೇಳ್ಬಿಟ್ಟು. ಇದಂದರೆ ಮಸ್ತ್ ಅಂದರೆ ಮಸ್ತ್ ಇತ್ತು ಇದು ಬ್ಲೌಸು. ನಾನು ರಿಸೆಪ್ಷನ್ಗೆ ಹಾಕಿದ್ದೆ ನಾನು, ಅದನ್ನು ಕೂಡ ಫೋಟೋ ಕೂಡ ನಿಮಗೆ ಶೋ ಮಾಡ್ತೀನಿ, ನೋಡ್ಬೋದು. ಸಖತ್ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಈ ಬ್ಲೌಸ್ ಕೂಡ ತುಂಬ ಜನಕ್ಕೆ ಲೈಕ್ ಆಯಿತು ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಮೇಲ್ಗಡೆಗೆ ಒಂಥರ ಪದಕದ ರೀತಿ ಕೊಟ್ಟಿದ್ದೀನಿ, ಪೆಂಡೆಂಟ್ ರೀತಿ ಕ್ರಿಯೇಟ್ ಮಾಡಿದ್ದೀನಿ, ಬೀಡಿಂದನೇ ಕ್ರಿಯೇಟ್ ಮಾಡಿರೋದು ಇದನ್ನು. ಇಲ್ಲಿ ನಾನು ಜರ್ದೋಸಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲೆಲ್ಲ ನೋಡು ಕಟ್ ಬೀಡನ್ನ ಆ್ಯಡ್ ಮಾಡಿದ್ದೀನಿ, ಮತ್ತು ಜರ್ದೋಸಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಬಾರ್ಡರ್ ಇದೆ, ಓಕೆನಾ. ಇಲ್ಲಿ ಪ್ಲೇನ್ ಇದೆ, ಮತ್ತು ನೆಕ್ಸ್ಟ್ ಇಲ್ಲಿ ಬಾರ್ಡರ್ ಬಂದಿದೆ. ಆ ಸೀರೆ ಬಾರ್ಡರ್ ಏನಿತ್ತು ಇದಿಷ್ಟೇ ಇದ್ದಿದ್ದು. ನಾನೇನು ಮಾಡಿದ್ದೀನಿ, ಈ ಪ್ಲೈನ್ ಇದೆ, ಇದಿಷ್ಟನ್ನ ಪ್ಲೈನ್ ಬಿಟ್ಕೊಂಡು ಮತ್ತೆ ಇಲ್ಲಿ ನಾನು ಬಾರ್ಡರ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಬಾರ್ಡರ್ ಬಂದು ಇವಾಗ ಬೆನ್ನಿಗೆ ಬರುತ್ತಲ್ವ, ಆ ಬಾರ್ಡರ್ನ ತೆಗೆದು ನಾನು ಇಲ್ಲಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಓಕೆನಾ. ನಾವು ಅಂದರೆ ಇದು ಜಸ್ಟ್ ಪ್ಯಾಚ್ ವರ್ಕ್ ರೀತಿ ಮಾಡ್ಕೊಂಡಿರೋದು ಇದು. ನನಗೆ ಇದೇ ರೀತಿ ಬಾರ್ಡರ್ಗಳೆಲ್ಲ ಬೇಕು, ಇಲ್ಲಿ ಖಾಲಿ ಇರಬೇಕು. ಆ ಖಾಲಿ ಇರುವಂತಹ ಅಂದರೆ ಪ್ಲೈನ್ ಇರಬೇಕು. ಇಲ್ಲಿ ಪ್ಲೈನ್ ಇರುವಂತಹ ಜಾಗಕ್ಕೆ ನಾನು ಇದೇ ರೀತಿ ಲೀಫ್ ಡಿಸೈನ್ನ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದೆಲ್ಲ ಕಾಸ್ಟ್ಲಿ ಇದು. ಇಲ್ಲಿ ನೋಡ್ಬೋದು, ಇದು ಒಂದೊಂದು ಪೀಸ್ಗೆ ನಮ್ಗೆ 10 ರೂಪಾಯಿ. ಇದು ಒಂದು ತೋರಿಸ್ತೀನಿ ನಿಮಗೆ. ಅದು ನನ್ನ ಮಗಳ ಬಟ್ಟೆಲಿ ಹಾಕಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ನನ್ನ ಮಗಳ ಬಟ್ಟೆನೂ ಕೂಡ ನಾನೇ ಪೂರ್ತಿ ಡಿಸೈನ್ ಮಾಡಿದ್ದು, ಅದನ್ನು ಕೂಡ ತುಂಬ ಇಷ್ಟಪಟ್ಟರು. ಅದೊಂದು ಪೀಸೇನೆ 20 ರೂಪಾಯಿ. ಅದು ಒಂದು ಸೆಂಟರ್ಗೆ ಹಾಕಿದ್ರೆ ಅದು 20 ರೂಪಾಯಿ. ಅದು ಇವೆಲ್ಲ ಕಾಸ್ಟ್ಲಿ ಇದೆ. ಯಾರು ಒಳ್ಳೆ ಅಮೌಂಟ್ನ ಕೊಡ್ತಾರೆ ಅವ್ರಿಗೆ ಮಾತ್ರ ಈ ಥರ ಎಲ್ಲ ಬ್ಲೌಸ್ಗಳನ್ನ ವರ್ಕ್ ಮಾಡೋದಕ್ಕೆ ಸಾಧ್ಯ. ಸುಮ್ಮನೆ 2000 3000 ಕೊಟ್ಟವ್ರಿಗೆಲ್ಲ ಇಷ್ಟು ಅಮೌಂಟ್ನ ಇನ್ವೆಸ್ಟ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಇದೊಂದು ಪೀಸ್ ಬಂದು 10 ರೂಪಾಯಿ ಬಿದ್ದಿದೆ ಒಂದು ಸ್ಟೋನ್ಗೆನೇ. ಹಾಗಾಗಿ ನಾನು ಎಷ್ಟು ಸ್ಟೋನ್ನ ಹಾಕಿದ್ದೀನಿ ನೋಡ್ಬೋದು ಇಲ್ಲಿ. ಇನ್ನು ಇವೆಲ್ಲ ಒಂದು ಕುಂದನ್ಸ್ ಏನಿದೆ ಅದೆಲ್ಲ ಕಡಿಮೆ ಇರುತ್ತೆ. ಮತ್ತು ಇಲ್ಲಿ ಸ್ಟಿಚಿಂಗ್ ಸ್ಟೋನ್ ಏನಿರುತ್ತೆ ಅದು ಕೂಡ ತುಂಬಾ ಕಡಿಮೆ ಅಂತೂ ಸಿಗೋದಿಲ್ಲ ನಮಗೆ, ತುಂಬ ಕಾಸ್ಟ್ಲಿ ಇರುತ್ತೆ. ಇಲ್ಲಿ ಜರ್ದೋಸಿನೂ ಅಷ್ಟೇ, ಇಲ್ಲಿ ನೋಡ್ತಾ ಇದ್ದೀರಾ ಜರ್ದೋಸಿ, ಹಾಗೆ ಒಂದು ಪಿಟ್ಟಿಂಗ್ ಸ್ಟೋನ್ ಇದೆ, ಸ್ಟೋನ್ ಏನಿದೆ ಪಿಟ್ಟಿಂಗ್ ಸ್ಟೋನ್ ಆಗ್ಬೋದು, ಕುಂದನ್ಸ್ ಆಗ್ಬೋದು, ಅದರಿಂದನೇ ಈ ಒಂದು ವರ್ಕ್ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಆ ಲೈಟಿಂಗ್ಸ್ಗೆ ಸಖತ್ ಅಂದರೆ ಸಖತ್ತಾಗಿ ಮಿಂಚ್ತಾ ಇರುತ್ತೆ. ಜಾಸ್ತಿ ಲೈಟಿಂಗ್ಸಲ್ಲಿ ಹಾಕಿದಾಗ ಸಖತ್ತಾಗಿ ಕಾಣಿಸುತ್ತೆ ಈ ಸ್ಯಾರಿಗಳೆಲ್ಲ. ನೋಡ್ಬೋದು, ಫ್ರಂಟ್ ಈ ರೀತಿ ಬಂದಿದೆ ಡಿಸೈನ್ ಇದು ಹೇಗೆ ಕಾಣಿಸ್ತಾ ಇದೆ ನೋಡ್ತಾ ಇದ್ದೀರಲ್ಲ. ಸ್ಲೀವ್ಸ್ ನೋಡ್ಬೋದು, ಸ್ಲೀವ್ಸ್ ಈ ರೀತಿ ಬಂದಿದೆ.
ಒಂದಷ್ಟು ಕ್ವಶನ್ಗಳು ಇದ್ದಾವೆ ನಿಮ್ಮಲ್ಲೂ, ಅದು ಕ್ಲಿಯರ್ ಮಾಡ್ತಾ ಹೋಗ್ತೀವಿ ನಾವು. ನಾವು ಯಾವ ರೀತಿ ಮೆಟೀರಿಯಲ್ಸ್ ತಗೋತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. ಇವಾಗ ನಾನು ಮಾಡಿದ್ದೀನಿ ಇದನ್ನ, ನನಗೆ 2 ದಿನ ಕಂಪ್ಲೀಟಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ 2 ದಿನ ಕಂಪ್ಲೀಟಾಗಿ ತೊಗೊಂಡಿದ್ದೆ ಟೈಮ್ನ ಇದು ಈ ಬ್ಲೌಸ್ನ ವರ್ಕ್ ಮಾಡಿ ಕಂಪ್ಲೀಟ್ ಮಾಡೋದಕ್ಕೆ, ಓಕೆನಾ? ನಾನು 2 ದಿನ ಇನ್ವೆಸ್ಟ್ ಮಾಡಿಬಿಟ್ಟು ಅಮೌಂಟು ಅಂದರೆ ಮೆಟೀರಿಯಲ್ಸ್ ತಗೊಳ್ಳೋದಕ್ಕೆ ಸ್ವಲ್ಪ ಅಮೌಂಟ್ನ ನಾನು ಹಿಂದೇಟ್ ಹಾಕ್ಬಿಟ್ಟೆ ಅಂದರೆ, ಚೆನ್ನಾಗಿರೋ ಮೆಟೀರಿಯಲ್ಸ್ ತಗೊಳ್ದಿರಾ ಕ್ವಾಲಿಟಿ ಕಡಿಮೆ ಇರೋ ಮೆಟೀರಿಯಲ್ಸ್ ತೊಗೊಂಡ್ರೆ ಇಷ್ಟು ಕೆಲಸ ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ. ಯಾಕೆಂದರೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು ನಿಮಗೆ, ಮೆಟೀರಿಯಲ್ಸ್ ಡಮ್ಮಿ ಇತ್ತು ಅಂದರೆ ಅದು ಚೆನ್ನಾಗಿ ಕಾಣೋದಿಲ್ಲ, ಓಕೆನಾ? Aari work ಕ್ಲಾಸಲ್ಲಿ ನಾನು ಯಾವ್ಯಾವ ಬ್ಲೌಸ್ನ ಹೇಳ್ಕೊಟ್ಟಿದ್ದೀನಿ ಅಂತ ಇದನ್ನ ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೆ. ಇದನ್ನ ನಾರ್ಮಲ್ ಬ್ಲೌಸ್ ಅಂತ ಹೇಳ್ಬಿಟ್ಟು ಆಲ್ರೆಡಿ ಆಲ್ಮೋಸ್ಟ್ ಹಾಕಿದ್ದೀನಿ ಈ ಡಿಸೈನ್ನ. ವರ್ಕ್ ಜಸ್ಟ್ ಬೀಡಿಂದ ವರ್ಕ್ ಮಾಡಿ ಸಿಂಪಲ್ ವರ್ಕ್ನ ನಾನು ಮಾಡಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, ಸ್ಲೀವ್ಸ್ ಬಂದು ಕಟ್ ವರ್ಕು, ಫ್ರಂಟು ಬ್ಯಾಕು ಕೂಡ ಕಟ್ ವರ್ಕ್ ಇದೆ. ಓಕೆ, ಇದನ್ನ ನಾರ್ಮಲ್ ಬ್ಲೌಸ್ನ ನಾವು ಯಾವ ರೀತಿ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ ಯೂಟ್ಯೂಬಲ್ಲಿ. ಇದು ಆಲ್ರೆಡಿ ತೋರಿಸಿದ್ದೆ, ಈಗ ಇನ್ನೊಮ್ಮೆ ತೋರಿಸ್ದೆ ಅಷ್ಟೇ. ಹಾಗೆ ಬೋಟ್ ನೆಕ್ನ ಇದನ್ನ ಆಲ್ರೆಡಿ ನೋಡಿದ್ರಲ್ವ, ಇದನ್ನ ಯಾವ ರೀತಿ ಮಾರ್ಕಿಂಗ್ ಮಾಡಿ ವರ್ಕ್ ಮಾಡೋದು ಅನ್ನೋದನ್ನ ಯೂಟ್ಯೂಬಲ್ಲ, ಆನ್ಲೈನ್ ಕ್ಲಾಸಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ I neck ಒಂದು ಉಳ್ಕೊಂಡಿದೆ ಅಲ್ವಾ, ಇದು ನೋಡ್ತಾ ಇದ್ದೀರಲ್ಲ, ಇದು I neck. ಇದು ಇಲ್ಲಿ ಮೇಲ್ಗಡೆ I neck ಕುತ್ತಿಗೆ ಹತ್ರ ಕಟ್ ವರ್ಕ್ ಆಗಿದೆ. ಇಲ್ಲಿ ನೋಡ್ಬೋದು, I neck blouse design ನಾನು ಹೇಳ್ಕೊಟ್ಟಿದ್ದೀನಿ. ಇದು ಎಷ್ಟು ಯಾವ ರೀತಿ ಇದೆ ನೋಡ್ಬೋದು. ಇದೇನಾಗುತ್ತೆ, ಹಿಂದೆಗಡೆ ಕುತ್ತಿಗೆಗೆ ಬರುತ್ತೆ, ಇಲ್ಲಿ ನೀಟಾಗಿ ಇಲ್ಲಿ ಕುತ್ಕೊಳ್ಳುತ್ತೆ, ಓಕೆನಾ? ಇದು ಆರ್ಮೋಲ್ ಡೌನ್ ಏನಿದೆ ಇಲ್ಲಿ ನೀಟಾಗಿ ಕವರ್ ಆಗುತ್ತೆ ಬ್ಲೌಸು. ಇಲ್ಲೆಲ್ಲ ಖಾಲಿ ಬಿಡಬಾರ್ದು ಅನ್ನೋ ರೀಸನ್ಗೆ ಬುಟ್ಟಾಸ್ನ ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು ಸೊಂಟದ ಹತ್ರ ಬರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನು ಗ್ಲಾಸ್ ಬೀಡ್, ವೈಟ್ ಗ್ಲಾಸ್ ಬೀಡನ್ನ ನಾನಿಲ್ಲಿ ಹಾಕಿದ್ದೆ, 2 ಎಳೆ ಹಾಕಿದ್ದೀನಿ. ನಾನು ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಿಂದ ನಿಮಗೆ. ಸೊಂಟಕ್ಕೆ ಈ ರೀತಿ ಕುತ್ಕೊಳ್ಳುತ್ತೆ, ಮಸ್ತ್ ಅಂದರೆ ಮಸ್ತ್ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಬ್ಲೌಸ್ ಇದು ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಆಲ್ಮೋಸ್ಟ್ ಈ ಬ್ಲೌಸ್ ಬಗ್ಗೆ ನಾನು ಡೀಟೇಲಾಗಿ ಹೇಳಿದ್ದೀನಿ, ಅಂದರೆ ವರ್ಕ್ ಮಾಡಬೇಕಾದ್ರೆ ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ ನಾನು. ಇದನ್ನ ಯಾವ ರೀತಿ ನಾನು ಬಾರ್ಡರ್ನ ನಾನು ಈ ರೀತಿ ಪ್ಯಾಚ್ ವರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಬಾರ್ಡರ್ ಇತ್ತು, ಅದನ್ನ ನಾನು ಬಾರ್ಡರ್ನೆಲ್ಲ ಕಟ್ ಮಾಡಿಕೊಂಡು ಈ ಸ್ಲೀವ್ಸ್ಗೂ ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಹಾಗೆ ಸೊಂಟಕ್ಕೂ ನೋಡ್ಬೋದು, ಸೊಂಟಕ್ಕೂ ಕೂಡ ನಾನು ಪ್ಯಾಚ್ ವರ್ಕ್ ಮಾಡ್ಕೊಂಡಿದ್ದೀನಿ. ಪ್ಯಾಚ್ ವರ್ಕ್ ಮಾಡಿಬಿಟ್ಟು ನಾನು ವರ್ಕ್ನ ಮಾಡಿದ್ದೀನಿ. ಹಾಗೆ ಫ್ರಂಟಲ್ಲಿ ನೋಡ್ಬೋದು ನೀವು, ಫ್ರಂಟಲ್ಲಿ ಈ ರೀತಿ ಬರುತ್ತೆ. I neck ಕುತ್ಕೊಂಡ್ರೆ ನೀಟಾಗಿ ಹಿಂಗೆ ಕುತ್ಕೊಳ್ಳುತ್ತೆ. ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಾನು ಇನ್ನೂ ಈ ಬ್ಲೌಸ್ನ ಹಾಕಿಲ್ಲ, ಹಾಗಾಗಿ ಫೋಟೋಸ್ ಇಲ್ಲ, ತೋರಿಸ್ತೀನಿ ನಿಮಗೆ ಹಾಕಿದಾಗ. ನೋಡಿ, ಪಿಂಕ್ ಸ್ಯಾರಿ ಇದೆ ಇದರದ್ದು, ನೋಡಿ ಈ ರೀತಿ ಕುತ್ಕೊಳ್ಳುತ್ತೆ. ಅದು ಬಗಲತ್ರ ಹಿಂಗೆ ಬರುತ್ತೆ, ಓಕೆನಾ? ನಾನು ಈ ಸೈಡ್ ಏನೂ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಸೆರಗು ಮುಚ್ಕೊಳ್ಳುತ್ತೆ ಅನ್ನೋ ರೀಸನ್ಗೆ ಅಷ್ಟೇ. ನೋಡಿದ್ರಲ್ಲ ನನ್ನ ಒಂದು ಆನ್ಲೈನ್ ಕ್ಲಾಸಲ್ಲಿ ನಾನು ಯಾವ್ಯಾವ ಬ್ಲೌಸ್ಗಳನ್ನ ಹೇಳ್ಕೊಟ್ಟಿದ್ದೀನಿ ಅಂತ. ನಿಮಗೆ ಏನಾದರೂ ಈ ಬ್ಲೌಸ್ಗಳ್ದೆಲ್ಲಾದರೂ ನೀಟಾಗಿ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನನ್ನ ಆನ್ಲೈನ್ ಕ್ಲಾಸ್ಗೆ ಬಂದು ನೀವು ಜಾಯ್ನ್ ಆಗ್ಬೋದು ಗೈಸ್, ಓಕೆ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಲೌಸ್ನ ಕೂಡ ನಾನು ವರ್ಕ್ ಮಾಡಿರುವಂಥದ್ದು ಕಂಪ್ಲೀಟಾಗಿ ಹತ್ರದಿಂದ ತೋರಿಸಿದ್ದೀನಿ. ಮತ್ತು ಈ ಬುಟ್ಟಾಸ್ ಏನಿದೆ ಇಲ್ಲಿ ನೋಡ್ಬೋದು ನೀವು, ಇದನ್ನೆಲ್ಲ ಬುಟ್ಟಾಸ್ ಎಷ್ಟು ನೀಟಾಗಿ ಬುಟ್ಟಾಸ್ನ ಹಾಕ್ಬೋದು ಅಂತ, ಓಕೆನಾ. ಹೇಗಂತ ಹಾಕಿ ಬುಟ್ಟಾಸ್ನ ಹಾಕ್ಬಾರ್ದು, ಒಂದು ಮಾರ್ಕಿಂಗ್ನ ಮಾರ್ಕ್ ಮಾಡ್ಕೊಂಡು ಕರೆಕ್ಟಾಗಿ ನಾವು ಬುಟ್ಟಾಸ್ನ ಫಿಲ್ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ನಮಗೆ ನೀಟಾಗಿ ಕಾಣೋದಕ್ಕೆ ಸಾಧ್ಯ. ಆ ಬುಟ್ಟಾಸ್ ಹಾಕಿರೋದ್ರಿಂದ ಸಖತ್ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಹಿಂದೆಗಡೆ ಎಲ್ಲ ಪೂರ್ತಿ ಬುಟ್ಟಾಸ್ನ ಹಾಕಿ ಕವರ್ ಮಾಡಿದ್ದೀನಿ. ಹಾಗೆ ಸ್ಲೀವ್ಸ್ ಏನಿದೆ, ಸ್ಲೀವ್ಸ್ನ ನಾನು ಖಾಲಿ ಬಿಟ್ಟಿಲ್ಲ, ಬುಟ್ಟಾಸ್ ಹಾಕಿ ಕ್ಲಿಯರ್ ಮಾಡಿದ್ದೀನಿ, ಓಕೆನಾ. ಇದು ಸ್ವಲ್ಪ ಐರನ್ ಮಾಡಬೇಕು, ಹಾಗೆ ಇಟ್ಬಿಟ್ಟಿದ್ದೆ. ಇದೊಂದು ಸ್ವಲ್ಪ ಐರನ್ ಮಾಡಿಲ್ಲ ಇನ್ನು ನಾನು. ಇದು ಬಂದು ಪ್ಯಾಚ್ ವರ್ಕ್ ಅಂತಂದರೆ, ಪ್ಯಾಚ್ ವರ್ಕ್ ಹೇಗೆ ಅಂತಂದರೆ ಇಲ್ಲಿ ನೋಡ್ಬೋದು ನಿಮಗೆ ಡಬಲ್ ಕಲರಲ್ಲಿ ಕಾಣಿಸ್ತಾ ಇದೆ. ಇದೇನು ನೋಡ್ತಾ ಇದ್ದೀರಾ, ಇದು ಪ್ಲೈನ್ ಗ್ರೀನ್ ಇದೆ, ಇದು ಬಂದು ಮರೂನ್ ಕಲರ್ ಇದೆ. ಅಂತಂದರೆ ಸೀರೆ ಬಂದು ಗ್ರೀನ್ ಸೀರೆ ಇದೆ, ಓಕೆನಾ. ಅದು ಗ್ರೀನ್ ಸೀರೆ ಹೆವಿ ಜರಿ ವರ್ಕ್ ಇದೆ, ಅದು ಪೂರ್ತಿ ಪ್ಲೈನ್ ಅಂತೂ ಇಲ್ಲ, ಆ ಹೆವಿ ಜರಿ ವರ್ಕ್ ಇದೆ. ಇದು ಬಂದು ಪ್ಲೈನ್ ಇದೆ. ನಾನೇನು ಮಾಡಿದ್ದೀನಿ, ಇದು ಬ್ಲೌಸ್ ಪೀಸ್ ಇದೆ, ಆ ಬಾರ್ಡರ್ ಕೂಡ ಸೇಮ್ ಮರೂನ್ ಕಲರ್ ಬಂದಿದೆ. ನಾನೇನು ಮಾಡಿದೆ, ಇವಾಗ ನನಗೆ ಬ್ಲೌಸು ಜಸ್ಟ್ ಬರೀ ಮರೂನ್ ಕಲರಲ್ಲೇ ವರ್ಕ್ ಮಾಡೋದಕ್ಕಿಂತ ಪ್ಯಾಚ್ ವರ್ಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಟ್ರಾ ಪೀಸ್, ಈ ಪೀಸ್ನ ನಾನು ತೊಗೊಂಡು ಬಂದು, ಇದು ರಾ ಸಿಲ್ಕ್ ಪೀಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಮೆಟೀರಿಯಲ್ಸ್ ಎಲ್ಲ ಇದು ತುಂಬ ಚೆನ್ನಾಗಿತ್ತು ಈ ಮೆಟೀರಿಯಲ್ಸು, ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಈ ಮೆಟೀರಿಯಲ್ಸ್ನ ತೊಗೊಂಡು ಬಂದೆ. ಇದನ್ನು ತೊಗೊಂಡು ಬಂದು ಈ ರೀತಿ ಪ್ಯಾಚ್ ವರ್ಕ್ ಮಾಡಿದ್ದೀನಿ, ಓಕೆನಾ. ಹಾಗೆ ಈ ಬ್ಲೌಸ್ ಸ್ಲೀವ್ಸ್ ನೋಡ್ಬೋದು ನೀವು. ಆ ಸ್ಲೀವ್ಸ್ಗೆ ನಾನು ಗ್ರೀನ್ ಸಿಲ್ಕ್ ಥ್ರೆಡ್ಡಿಂದ ನಾನು ಈ ರೀತಿ ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಂಪ್ಲೀಟ್ ಮಾಡಿದ್ದೀನಿ. ಬ್ಯಾಕಲ್ಲಿ ನಾನು ಥ್ರೆಡ್ ವರ್ಕ್ ಏನೂ ಮಾಡೋದಕ್ಕೆ ಹೋಗಿಲ್ಲ, ಜಸ್ಟ್ ಈ ರೀತಿ ಮಾಡಿದ್ದೀನಿ, ಓಕೆನಾ. ಫ್ರಂಟಲ್ಲೂ ಕೂಡ ಈ ರೀತಿ ಪ್ಯಾಚ್ ವರ್ಕ್ ಬಂದಿದೆ ನೋಡಿ, ಫ್ರಂಟಲ್ಲಿ ಕೂಡ ಈ ರೀತಿ ಪ್ಯಾಚ್ ವರ್ಕ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ನೀಟಾಗಿದೆ. ತುಂಬಾ ಖುಷಿ ಆಗುತ್ತೆ. ಈ ರೀತಿ ಬ್ಲೌಸ್ ಎಲ್ಲ ನಾವು ಹೊರಗಡೆ ವರ್ಕ್ ಮಾಡಿಸ್ತೀವಿ ಅಂದರೆ ಒಂದು 10,000ದವರೆಗೂ ತೊಗೊಂಡ್ಬಿಡ್ತಾರೆ. ಈ ರೀತಿ ಸ್ವಲ್ಪ ಜಾಸ್ತಿ ತೊಗೋತಾರೆ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತೀನಿ ಅಂತಂದರೆ. ಪ್ಯಾಚ್ ಯಾಕೆಂದರೆ ಡಬಲ್ ಡಬಲ್ ಕೆಲಸ ಆಗುತ್ತೆ ಪ್ಯಾಚ್ ವರ್ಕ್ ಎಲ್ಲ ಮಾಡಿಕೊಂಡು ಈ ರೀತಿ ವರ್ಕ್ನ ಕಂಪ್ಲೀಟ್ ಮಾಡೋದು, ಓಕೆನಾ. ಇದೊಂದು ಬ್ಲೌಸ್ನ ನೋಡಿದ್ರಿ. ಹಾಗೆ ಸ್ಲೀವ್ಸ್ ಗ್ರ್ಯಾಂಡಾಗಿ ಬಂದಿದೆ, ಡಿಫ್ರೆಂಟಾಗಿದೆ. ಇವಾಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ಇದೆ ಈ ರೀತಿ ಸ್ಲೀವ್ಸು, ಓಕೆನಾ. ಸ್ಲೀವ್ಸ್ ನೋಡ್ತಾ ಇದ್ದೀರಲ್ಲ, ಓಕೆನಾ. ಇದು ಕಸ್ಟಮರ್ದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇಸ್ಕೊಂಡು ಬಂದೆ. ನಾನು ಹ್ಯಾಂಗಿಂಗ್ ಬೀಡ್ಸ್ನ ನೋಡ್ಬೋದು ನೀವು. ಹಾಗೆಯೇ ಈ ಬಾರ್ಡರ್ ಏನಿದೆ ಪ್ಲೈನ್ ಬಾರ್ಡರ್ ಇತ್ತು ಇದು. ಅಲ್ಲಿಗೆ ನಾನು ನೋಡ್ತಾ ಇದ್ದರೆ ಕಟ್ ಬೀಡನ್ನ ಹಾಕಿ, ರೈನ್ಬೋ ಕಲರ್ ಕಟ್ ಬೀಡನ್ನ ಹಾಕಿ ನಾನು ಸ್ಟ್ರೈಟ್ ಸ್ಟ್ರೈಟ್ ಕಟ್ ಬೀಡ್ಸ್ನ ಹಾಕಿದ್ದೀನಿ. ಅದೊಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಇದು. ಹಾಗೆ ಫ್ರಂಟು ಬ್ಯಾಕು ಏನಿದೆ ಅದು ಅಂದರೆ ನಾರ್ಮಲ್, ಓಕೆ, ನಾರ್ಮಲ್ ಬ್ಲೌಸ್ನ ನಾನು ಇಲ್ಲಿ ವರ್ಕ್ನ ಮಾಡಿಕೊಂಡು ಸ್ಟಿಚ್ನ ಮಾಡಿರುವಂಥದ್ದು. ಹಾಗೆ ಮಷಿನ್ ಎಂಬ್ರಾಯ್ಡ್ರಿದೆಲ್ಲ ಒಂದಷ್ಟು ಬ್ಲೌಸ್ದು ಫೋಟೋಸ್ ವೀಡಿಯೋಸ್ ಇದೆ, ಓಕೆನಾ. ಒಂದಷ್ಟರದ್ದು ತೊಗೊಂಡಿಲ್ಲ, ಮರ್ತ್ಬಿಟ್ಟಿರ್ತೀನಿ, ಮರ್ತ್ಬಿಟ್ಟು ಆಮೇಲೆ ಬೇಜಾರು ಮಾಡ್ಕೊಂಡಿದ್ದೀನಿ. ಒಂದಷ್ಟು ತೊಗೊಂಡಿದ್ದೀನಿ, ತೊಗೊಂಡು ಇಟ್ಕೊಂಡ್ರಂತದನ್ನ ನಿಮಗೆ ಸರ್ಚ್ ಮಾಡಿಬಿಟ್ಟು ಹಾಕ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಏನಿದೆ ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ಕಸ್ಟಮರ್ ಹತ್ರ ಈಸ್ಕೊಂಡು ಬಂದೆ. ಯಾಕೆಂದರೆ ಇದು ಮಾಡಿಕೊಟ್ಬಿಟ್ಟಿದೆ ನಾನು, ಇದ್ರ ವಿಡಿಯೋ ಮಾಡ್ಕೊಂಡಿರಲಿಲ್ಲ ಅನ್ಕೋತೀನಿ. ವಿಡಿಯೋ ಫೋಟೋಸ್ ಇರಬೇಕು, ಇದ್ದರೆ ಹಾಕ್ತೀನಿ. ಸರಿ ವಿಡಿಯೋ ಮಾಡಿಬಿಟ್ಟು ಕೊಡೋಣ ಅಂತಂದ್ಬಿಟ್ಟು ಮತ್ತೆ ಇವಾಗ ಈಸ್ಕೊಂಡೆ. ಎಲ್ಲಿ ನೋಡ್ತಾ ಇದ್ದೀರಾ, ಸ್ಲೀವ್ಸ್ ಬಂದು ಬ್ರೈಡಲ್ ಬ್ಲೌಸ್ ಇದು. ಸ್ಲೀವ್ಸ್ ಬಂದು ಈ ರೀತಿ ಒಂದು ವರ್ಕ್ನ ಮಾಡಿದ್ದೀನಿ. ಬ್ಯಾಕಲ್ಲಿ ನಾರ್ಮಲ್ ಬ್ಲೌಸ್, ಓಕೆನಾ? ನಾರ್ಮಲ್ ಸ್ಲೀವ್ಸ್ ಮಾತ್ರ ಗ್ರ್ಯಾಂಡಾಗಿ ಮಾಡಿರುವಂಥದ್ದು ನಾರ್ಮಲ್ ಬ್ಲೌಸು. ಇದು ಬಂದು ಏನು ಪ್ಯಾಚ್ ವರ್ಕ್ ಅಲ್ಲ, ಇದು ಜಸ್ಟ್ ಒಂದು ಶೇಪ್ನ ತಗೊಂಡು ಜಸ್ಟ್ ಈ ರೀತಿ ಕರ್ವ್ ಶೇಪಲ್ಲಿ ವರ್ಕ್ನ ಮಾಡಿ ಸ್ಟ್ರೈಟಾಗಿ ಒಂದು ವರ್ಕ್ನ ಮಾಡಿರುವಂಥದ್ದು, ಓಕೆನಾ? ಇದೆಲ್ಲ ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೆಗಿತೀನಿ, ಮೇ ಬಿ ನಿಮಗೆ ಗೊತ್ತಾಗ. ಇದು ಒಂದಷ್ಟು ಜನಕ್ಕೆ ಡೌಟ್ಸ್ ಇದೆ ಯಾವ ರೀತಿ ನಾವು ಸ್ಟಿಚಿಂಗ್ನ ಮಾಡೋದು ಅಂತ, ಓಕೆನಾ? ಇಲ್ಲಿ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಮೊದಲಿಗೆ ನಾವು ಇಲ್ಲಿ ಸ್ಟಿಚಿಂಗ್ ಮಾಡಬೇಕು. ಇಲ್ಲಿ ಸ್ಟಿಚಿಂಗ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿ ಎಲ್ಲ ಕಡೆನೂ ನ್ಯಾಚ್ ಹೊಡ್ಕೊಂಡು ಉಲ್ಟಾ ಮಾಡಿಕೊಂಡು ಆಮೇಲೆ ಇಲ್ಲಿ ಬರುತ್ತಲ್ಲ ಅದನ್ನ ಎಮ್ಮಿಂಗ್ ಮಾಡಬೇಕು ಗೈಸ್. ನಾವು ಬೇರೆ ಬಟ್ಟೆನ ಇಲ್ಲಿ ಅಟ್ಯಾಚ್ ಮಾಡಿ ಎಮ್ಮಿಂಗ್ ಮಾಡಬೇಕು. ಒಂದಷ್ಟು ಜನಕ್ಕೆ ಡೌಟ್ಸ್ ಇದೆ ಯಾವ ರೀತಿ ನಾವು ಸ್ಟಿಚ್ ಮಾಡೋದು ಇದನ್ನ ಅಂತ. ಅದು ತುಂಬ ಕಷ್ಟ ಇದು ಸ್ಟಿಚ್ ಮಾಡೋದು ಅಂತೆಲ್ಲ ಅನ್ಕೋತೀರ, ತುಂಬ ಈಸಿ, ಕಷ್ಟ ಏನಲ್ಲ. ಬಟ್ ಏನಂದರೆ ಮೊದಲು ಇಲ್ಲಿ ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಏನಿದೆ ಅದನ್ನ ಸೇರಿಸ್ಕೊಂಡು ಮೊದಲು ನೀಟಾಗಿ ಸ್ಟಿಚಿಂಗ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಹಾಫ್ ಇಂಚ್ ಬಿಟ್ಕೊಂಡು ಕಟ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಂಡು ಉಲ್ಟಾ ಮಾಡಿಕೊಂಡು ಮತ್ತು ಇಲ್ಲಿ ಬಂದಾಗ ನೀವು ಒಂದು ಎಮ್ಮಿಂಗ್ನ ಮಾಡ್ಕೊಳ್ಳುವಂಥದ್ದು. ನಿಮಗೆ ಕಾಣಿಸುತ್ತೆ ನೋಡಿ ಇಲ್ಲಿ ನೀಟಾಗಿ ಯಾವ ರೀತಿ ಎಮ್ಮಿಂಗ್ ಮಾಡಿದ್ದೀನಿ ಅಂತ. ಈ ರೀತಿ ನಾವು ಸ್ಟಿಚ್ನ ಮಾಡ್ಕೊಳ್ಳೋದು. ಈ ಒಂದು ಬ್ಲೌಸ್ ಬಂದಾಗ ತುಂಬ ಜನ ಕನ್ಫ್ಯೂಸ್ ಇದೆ ಯಾವ ರೀತಿ ಸ್ಟಿಚ್ ಮಾಡೋದು ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇದ್ದೀರಾ ಫ್ರಂಟಲ್ಲಿ ಈ ರೀತಿ ಒಂದು ಡಿಸೈನ್ ಬಂದಿದೆ. ಹಾಗೆ ಸ್ಲೀವ್ಸ್ ಸಿಂಪಲ್ ಸ್ಲೀವ್ಸ್ ಇದು, ಓಕೆನಾ? ಹ್ಯಾಂಗಿಂಗ್ ಬೀಡನ್ನ ಅಲ್ಲೇ ರೆಡಿ ಮಾಡಿ ಹಾಕಿರುವಂಥದ್ದು. ಅಂದರೆ ಎಲ್ಲದಕ್ಕೂ ಒಂದೇ ರೀತಿ ಹ್ಯಾಂಗಿಂಗ್ ಬೀಡ್ ಹಾಕೋದಕ್ಕಿಂತ ಇದು ಜಸ್ಟು ಶುಗರ್ ಬೀಡ್ಸ್ ಬರುತ್ತೆ ಮತ್ತು ಈ ಡ್ರಾಪ್ ಬೀಡ್ ಬರುತ್ತಲ್ಲ, ಅದರಿಂದನೇ ಹ್ಯಾಂಗಿಂಗ್ ಬೀಡನ್ನ ಕ್ರಿಯೇಟ್ ಮಾಡಿರುವಂಥದ್ದು, ಓಕೆನಾ? ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗೆ ಇದು ಮಷಿನ್ ಎಂಬ್ರಾಯ್ಡ್ರಿ, ಇನ್ನೊಂದಷ್ಟು ಮಷಿನ್ ಎಂಬ್ರಾಯ್ಡ್ರಿ ಮಾಡಿದೆ, ಅದ್ರದ್ದು ಫೋಟೋಸ್ ಇದ್ದರೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರೋ ಬ್ಯಾಕಲ್ಲಿ ಇದೊಂದು ಡಿಸೈನ್ ಟ್ರೆಂಡಿಂಗ್ ಇದೆ ಇವಾಗ. ಬ್ಯಾಕಲ್ಲಿ ಈ ರೀತಿ ಬಂದಿದೆ. ಹಾಗೆ ಸ್ಲೀವ್ಸ್ ನೋಡ್ಬೋದು ಈ ರೀತಿ ಬಂದಿದೆ. ಜಸ್ಟ್ ಇಲ್ಲಿ ಅರ್ಧ ಚಂದ್ರಾಕಾರದಲ್ಲಿ ಒಂದಿಷ್ಟು ಬಾಲ್ ಚೈನ್ ಒಂದು ಕೊಟ್ಬಿಟ್ಟು ಪುಡದಾಗಿ ಮಾಡಿಬಿಟ್ಟು ಈ ಬಾರ್ಡರ್ನ ಬಿಟ್ಬಿಟ್ಟು ಆ ಬಾರ್ಡರ್ ಮೇಲ್ಗಡೆ ಈ ರೀತಿ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿರುವಂಥದ್ದು. ಇದು ನೋಡೇ ನೋಡಿರ್ತೀರಾ, ಈ ಡಿಸೈನ್ ಅಂತೂ ನೋಡಿರ್ತೀರಾ. ಫ್ರಂಟಲ್ಲಿ ಈ ಒಂದು ಡಿಸೈನ್ ತುಂಬ ಹೈಲೈಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ಈ ರೀತಿ ಬರುತ್ತೆ, ನೀಟಾಗಿ ಕವರ್ ಆಗಿ ಸಿಂಪಲಾಗಿ ಬರುವಂಥದ್ದು, ಓಕೆನಾ? ಓಕೆ, ಇದೊಂದು ಡಿಸೈನ್ ನೋಡಿದ್ರೆ ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಥ್ರೆಡ್ ವರ್ಕ್. ಇದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಥ್ರೆಡ್ ವರ್ಕ್, ಇದು ಆ ಥ್ರೆಡ್ ವರ್ಕಲ್ಲಿ ಒಂದು ಶುಗರ್ ಬಿಡ್ಗಳನ್ನ ನಾನು ಆ್ಯಡ್ ಮಾಡಿರುವಂಥದ್ದು. ಹೇಗೆ ಕಾಣಿಸ್ತಾ ಇದೆ ನೋಡ್ಬೋದು ಈ ಬ್ಲೌಸ್ನ, ಓಕೆನಾ? ಇಲ್ಲಿ ನೋಡ್ಬೋದು, ಇಲ್ಲಿಯೂ ಕೂಡ ಸ್ಲೀವ್ಸ್ ಗ್ರ್ಯಾಂಡ್ ಆಗಿದೆ, ಓಕೆನಾ? ಸ್ಲೀವ್ಸ್ ಗ್ರ್ಯಾಂಡ್ ಆಗಿದೆ. ಹಾಗೆ ಬೀಡ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡಿ, ಬೀಡ್ಸ್ಗಳನ್ನ ನೀವು ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಫ್ರಂಟಲ್ಲಿ ಕೂಡ ಕಟ್ ವರ್ಕ್ ಬಂದಿದೆ ಈ ಒಂದು ಬ್ಲೌಸ್ ಡಿಸೈನ್ ಇದು ಈ ರೀತಿ ಬಂದು ಕೂತ್ಕೊಳ್ಳುತ್ತೆ. ಹಾಗೆಯೇ ಈ ಒಂದು ಬ್ಲೌಸ್ನ ನೋಡಿ, ಇದನ್ನು ನಾನು ತುಂಬ ಇದರಿಂದ ಹಿಂದೆನೇ ನಾನು ತೋರಿಸಿದ್ದೆ. ಅಂತಂದರೆ ನಾನು ಕಲಿಬೇಕಾದ್ರೆ ಮಾಡಿರುವಂತಹ ಡಿಸೈನ್ ಇದು. ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಮಾಡ್ಕೊಂಡಿರುವಂಥ ಐನೆಕ್ ಬ್ಲೌಸ್ ಇದು, ಓಕೆನಾ? ನಾನು ಆಲ್ರೆಡಿ ತೋರಿಸಿದ್ದೀನಿ ಇದನ್ನ. ಇದನ್ನು ಮತ್ತೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ರೀಸನ್ ಹೇಳ್ತೀನಿ ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಮತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಬ್ಯಾಕಲ್ಲಿ ಈ ರೀತಿ ಬರುತ್ತೆ, ಐನೆಕ್ ನೀಟಾಗಿ ಈ ರೀತಿ ಕವರ್ ಆಗುತ್ತೆ ಐನೆಕ್. ಆಗ ಬ್ಯಾಕಲ್ಲಿ ಈ ರೀತಿ ಬರುತ್ತೆ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಬ್ಲೌಸು, ಎಲ್ಲರೂ ಇಷ್ಟಪಟ್ಟಿರುವಂತಹ ಬ್ಲೌಸ್ ಇದು. ಬಟ್ ನನಗೆ ಇಷ್ಟ ಇಲ್ಲ, ಎಲ್ಲರೂ ಸಖತ್ ಇಷ್ಟಪಟ್ಟಿದ್ದಾರೆ ಈ ಬ್ಲೌಸ್ನ. ಇಲ್ಲಿ ನೋಡ್ತಾ ಇದ್ದೀರಾ, I neck ಇದು ಫ್ರಂಟಲ್ಲಿ ಈ ರೀತಿ ನೀಟಾಗಿ ಕವರ್ ಆಗುತ್ತೆ. ನಾನು ಎರಡೂ ಸೈಡು ವರ್ಕ್ನ ಮಾಡಿದ್ದೀನಿ ಈ ಒಂದು ಬ್ಲೌಸ್ಗೆ. ಇಲ್ಲಿ ನೋಡ್ಬೋದು, ಲೆಫ್ಟ್ ಸೈಡ್ ಏನಿದೆ, ರೈಟ್ ಸೈಡ್ ಏನಿದೆ ಅದು ನೀಟಾಗಿ ಕವರ್ ಆಗುತ್ತೆ, ಪೂರ್ತಿ ವರ್ಕ್ ಬಂದಿದೆ. ಲೆಫ್ಟ್ ಸೈಡ್ ಏನಾಗುತ್ತೆ ಅಂತಂದರೆ ಇಲ್ಲಿಂದ ಬರುತ್ತಲ್ವಾ, ಆವಾಗ ಇಷ್ಟಾದರೂ ನಮಗೆ ವರ್ಕ್ ಬೇಕೇ ಬೇಕು. ಆವಾಗ ಸೆರಗು ನೋಡಿ ಹಿಂಗೆ ಕುತ್ಕೊಂಡಾಗ ಇಲ್ಲಿ ವರ್ಕ್ ಬೇಕು. ವರ್ಕ್ ಇಲ್ಲ ಅಂತಂದರೆ ಚೆನ್ನಾಗಿ ಕಾಣಲ್ಲ. ಇಲ್ಲಿ ಮಾತ್ರ ವರ್ಕ್ ಇದ್ದು ಇಲ್ಲಿ ವರ್ಕ್ ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನೀಟಾಗಿ ಈ ರೀತಿ ಕುತ್ಕೊಳ್ಳುತ್ತೆ ಕವರ್ ಆಗಿ, ಓಕೆನಾ. ಹಂಗಾಗಿ ಏನು ಮಾಡಿದ್ದೀನಿ ನಾನು ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಜಸ್ಟ್ ಇಲ್ಲಿ ಏನು ಮಾಡಿದ್ದೀನಿ, ಚೈನ್ ಸ್ಟಿಚ್ನ ಹಾಕ್ಬಿಟ್ಟಿದ್ದೀನಿ, ಇಲ್ಲಿ ವರ್ಕ್ ಮಾಡಿದ್ದೀನಿ ಕಂಪ್ಲೀಟಾಗಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬ್ಲೌಸು. ಇದು ನನಗೆ ಯಾಕೆ ಇಷ್ಟ ಇಲ್ಲ ಅಂತಂದರೆ, ಬಾರ್ಡರ್ ಬಂದು, ಸೀರೆ ಬಾರ್ಡರ್ ಬಂದು ಡಾರ್ಕ್ ಬ್ಲೂ ಇದೆ, ಇಲ್ಲಿದೆ ನೋಡಿ, ಈ ರೀತಿ ಡಾರ್ಕ್ ಬ್ಲೂ ಇದೆ. ಬಟ್ ಇವನು ಸ್ವಲ್ಪ ಡಲ್ ಬ್ಲೂ ಕೊಟ್ಬಿಟ್ಟಿದ್ದಾನೆ ಬ್ಲೌಸ್ಗೆ. ಹಾಗಾಗಿ ನಾನು ವರ್ಕ್ ಮಾಡಿಬಿಟ್ಟಿದ್ದೀನಿ. ಬಟ್ ನನಗೆ ಇದು ಲೈಕ್ ಆಗಲ್ಲ. ಬಟ್ ಉಟ್ಕೊಂಡಾಗ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಈ ಬ್ಲೌಸ್ನ. ಹಾಗೆ ನೀವು ಮೇಯ್ನಾಗಿ ನಾನು ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ನೀವು ನೋಡ್ಬೋದು, ಆ ಬೀಡ್ಗಳನ್ನ ಅಬ್ಸರ್ವ್ ಮಾಡಿ ನೀವು. ಯಾಕಂದರೆ ಇದು ಮೇ ಬಿ ಒಂದು ವರ್ಷ ಆಯ್ತಾ ಬಂತು ಅಂತ ಅನಿಸುತ್ತೆ. ಈ ಒಂದು ಬ್ಲೌಸ್ನ ನಾನು ವರ್ಕ್ ಮಾಡಿ ಬೀಡ್ಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಹೇಳ್ತಾ ಇರ್ತೀರಾ, ಒಂದು ಇಲ್ಲಿ ನಾನು ಆ ಸ್ಟೋನ್ ಚೈನ್ ಕೂಡ ಹಾಕಿದ್ದೀನಿ. ನಾನು ಇಲ್ಲಿ ಸ್ಟೋನ್ ಚೈನು ಮತ್ತು ಶುಗರ್ ಬೀಡನ್ನ ಕೂಡ ಹಾಕಿದ್ದೀನಿ. ನೀವು ಅಬ್ಸರ್ವ್ ಮಾಡಿ. ಹಾಗೇನೆ ಎಷ್ಟು ಪಳಪಳ ಅಂತ ಇದೆ ಅಂತಂದರೆ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಒಂದು ವರ್ಕ್ನ ಮಾಡ್ಸೋದಕ್ಕೆ ಹೋದಾಗ ಮೆಟೀರಿಯಲ್ಸ್ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಅಥವಾ ನೀವೇ ವರ್ಕ್ ಮಾಡ್ತೀನಿ ಅಂತಂದರೆ ಮೆಟೀರಿಯಲ್ಸ್ ಬಗ್ಗೆ ಗಮನ ಕೊಡಬೇಕಾಗುತ್ತೆ, ಓಕೆನಾ. ಇದನ್ನು ಮಾಡಿ ಒಂದು ವರ್ಷದ ಮೇಲಾಯ್ತಾ ಬಂತು. ಬಟ್ ಎಲ್ಲಿಯೂ ಕೂಡ ಶುಗರ್ ಬೀಡ್ ಕೂಡ ಬ್ಲ್ಯಾಕ್ ಆಗಿಲ್ಲ, ವೈಟ್ ಆಗೋದಾಗಲಿ ಬ್ಲ್ಯಾಕ್ ಆಗೋದಾಗಲಿ ಕಲರ್ ಚೇಂಜ್ ಆಗಿಲ್ಲ. ಅದು ಏನಾಗುತ್ತೆ, ಪ್ಯಾಕೆಟಲ್ಲಿ ಇದ್ದಾಗೆ ಒಂಥರ ಆಗುತ್ತೆ, ಬಟ್ ಇನ್ನೊಂಥರ ಶೈನಿಂಗ್ ಶುರುವಾಗುತ್ತೆ. ಇದು ನಾವೆಲ್ಲ ವರ್ಕ್ ಮಾಡಿ ಬಿಟ್ಟಾದ್ಮೇಲೆ ಇನ್ನೊಂಥರ ಶೈನಿಂಗ್ ಶುರುವಾಗುತ್ತೆ ಈ ಒಂದು ಶುಗರ್ ಬೀಡ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಂದರೆ ಎಷ್ಟೋ ಜನ ಕೇಳ್ತಾರೆ ಶುಗರ್ ಬಿಡ್, ಎಷ್ಟೋ ಜನ ಕೇಳೋದಲ್ಲ, ನಾನೇ ನನ್ನ ಕಣ್ಣಲ್ಲಿ ನೋಡಿದ್ದೀನಿ, ಶುಗರ್ ಬಿಡ್ ಡಲ್ ಆಗುತ್ತೆ. ಅಲ್ಲೇ ಹಾಕಿ ಒಂದು ತಂದು ಕೈ ಕೊಡೋಷ್ಟ್ರಲ್ಲಿ ಆಗಲೇ ವೈಟ್ ವೈಟ್ ಆಗ್ಬಿಟ್ಟಿರುತ್ತೆ. ನನ್ನ ಸ್ಟೂಡೆಂಟ್ Aari work class ಕಲಿಯೋದಕ್ಕೆ ಅಂತ ಏನು ಬರ್ತಾಯಿದ್ರು, ಅವರು ಕೂಡ ಒಂದಷ್ಟು ಮೆಟೀರಿಯಲ್ಸ್ನ ತೊಗೊಂಡು ಬಂದಿದ್ರು. ಅಂದರೆ ನನ್ನ ಹತ್ರ ಮೆಟೀರಿಯಲ್ಸ್ ಇರಲಿಲ್ಲ ಆ ಟೈಮಲ್ಲಿ. ಆವಾಗ ಪಾಪ ಬೇರೆ ಕಡೆ ಹೋಗ್ಬಿಟ್ಟು ಇಲ್ಲೆಲ್ಲೂ ಅಂದರೆ ಚನ್ನಪಟ್ಟಣ ರಾಮನಗರ ಸರೌಂಡಿಂಗ್ ನಮಗೆ Aari work ಮೆಟೀರಿಯಲ್ಸ್ ಸಿಗ್ತಾನೆ ಇರಲಿಲ್ಲ. ಆವಾಗ ಪಾಪ ಹುಡುಕಿ ತೊಗೊಂಡು ಬಂದಿದ್ರು. ಅದು ಹಾಕ್ಬೇಕಾದ್ರೇ ಡಲ್ ಆಗಿಬಿಡ್ತು, ಬ್ಲ್ಯಾಕ್ ಆಗಿಬಿಡ್ತು ಪೂರ್ತಿ. ಅವ್ರು ಅವಾಗೇ ಬೇಜಾರು ಮಾಡ್ಕೊಂಡ್ಬಿಟ್ರು, ಅಯ್ಯೋ ಇದು ಬೇಡಪ್ಪ, ಸುಮ್ಮನೆ ಸಿಂಪಲಾಗಿ ಕಲಿಯೋದಕ್ಕೆ ಅಂತ ವರ್ಕ್ ಮಾಡಿಬಿಡೋಣ, ಬೇರೆ ತೊಗೊಂಡು ಮಾಡೋಣ ಅಂತ. ಅವಾಗ ನಾನು ಅನ್ಕೊಂಡಿದ್ದೆ, ಏನಪ್ಪ ಇದು ಇಷ್ಟು ಲೋ ಕ್ವಾಲಿಟಿ ಇದೆ ಅಂತ ಅಂದ್ಬಿಟ್ಟು. ಇನ್ನೊಂದು ಬ್ಲೌಸ್ಗೆ ಯಾರೋ ವರ್ಕ್ ಮಾಡಿದ್ದಾರೆ, ಇವರು ಪ್ರೈಸ್ ಕಡಿಮೆ ಕೇಳಿದ್ದಾರೆ, ಅಂದರೆ ಒಂದು ಜಸ್ಟ್ ಒಂದು 3,000 2,000 ರೂಪಾಯಿಗೆ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಅವರು ಹಾಕಿದ್ದಾರೆ ಲೋ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನ ಹಾಕಿದ್ದಾರೆ. ಅಂತಂದರೆ ನಾವು ಹೋಗ್ಬಿಟ್ಟು 5,000 ರೂಪಾಯಿ ಬ್ಲೌಸ್ನ ಬರೀ 3,000 ರೂಪಾಯಿ ಮಾಡಿಕೊಡು ಅಂದರೆ ಅವ್ರು ಮಾಡೋದೇ ಆ ಕೆಲಸ, ಲೋ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನ ತಂದು ಹಾಕಿ ಕೊಟ್ಬಿಡ್ತಾರೆ. ಅಂದರೆ ಅವ್ರಿಗೆ ಕಡಿಮೆ ಅಮೌಂಟ್ ಬೀಳುತ್ತೆ. ನೀವು ಹೋಗ್ಬಿಟ್ಟು ಚೆನ್ನಾಗಿರೋ ಬ್ಲೌಸ್, ಚೆನ್ನಾಗಿರೋ ವರ್ಕ್ ನೀಟಾಗಿ ಅವರು ಈಗ ಒಂದು 5,000 ಹೇಳಿದ್ರು ಅಂದರೆ 5,000ನೇ ಕೊಡ್ತೀನಿ, ಇಲ್ಲ 4.5 ಕೊಡ್ತೀನಿ ಅಂದರೆ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ನ ಹಾಕಿ ಕೊಡ್ತಾರೆ. ನೀವು ಯಾವಾಗ ನೀವು ಚೌಕಾಸಿ ಮಾಡ್ತೀರಾ ಆವಾಗ ಅವರೂ ಕೂಡ ಚೌಕಾಸಿಲಿ ಮೆಟೀರಿಯಲ್ಸ್ನ ಲೋ ಕ್ವಾಲಿಟಿಲಿ ತಂದು ಹಾಕ್ತಾರೆ. ಮೆಟೀರಿಯಲ್ಸ್ನ ಲೋ ಕ್ವಾಲಿಟಿಲಿ ಹಾಕಿದಾಗ ಏನಾಗುತ್ತೆ, ಬ್ಲೌಸ್ ಪೂರ್ತಿ ಹಾಳಾಗುತ್ತೆ. ನಾವು ಒಂದು ಸಲ ಹಾಕಿ ಬಿಚ್ಚಿ ಇಡೋ ಅಷ್ಟರಲ್ಲೇ ಪೂರ್ತಿ ಅದು ಬೀಡ್ಸ್ ಎಲ್ಲ ಕಲರ್ ಹೋಗಿರುತ್ತೆ, ಓಕೆನಾ. ಅದು ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣೋದಿಲ್ಲ, ಡಬ್ಬ ಥರ ಕಾಣಿಸ್ತಾ ಇರುತ್ತೆ.
ಹಾಗಾಗಿ ನಾನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೀವೇ ವರ್ಕ್ ಮಾಡ್ಕೊಳ್ಳಿ ಅಥವಾ ಬೇರೆಯವ್ರ ಕೈಲೇ ವರ್ಕ್ ಮಾಡಿಸಿ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನ ತಂದು ಯೂಸ್ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ನೋಡಿದ್ರಲ್ಲ ಇವಾಗ ನೀವು ಉದಾಹರಣೆಗೆ, ಇದು ಎಷ್ಟು ಒಂದು ವರ್ಷ ಆಯ್ತಾ ಬಂತು, ಬಟ್ ಎಲ್ಲಿಯೂ ಕೂಡ ಅದು ಡಲ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಬೀಡ್ಸು ಅಷ್ಟು ಚೆನ್ನಾಗಿದೆ. ಬಟ್ ನನಗೆ ತಿಳುವಳಿಕೆನೇ ಇರಲಿಲ್ಲ ಈ ಬ್ಲೌಸ್ನ ವರ್ಕ್ ಮಾಡುವಾಗ, ಅಷ್ಟು ಮೆಟೀರಿಯಲ್ಸ್ ಬಗ್ಗೆ, ಮೆಟೀರಿಯಲ್ಸ್ ಕಡೆಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಬಟ್ ನನ್ನ ತಂಗಿ ಯೂಸ್ ಮಾಡ್ತಾ ಇದ್ದಂಥ ಮೆಟೀರಿಯಲ್ಸ್ಗಳನ್ನೇ ನಾನು ತಗೋತಾ ಇದ್ದೆ. ಅವಳು ಯಾವ್ದನ್ನ ತಗೊತಾ ಇದ್ಲು ಅದನ್ನೇ ನಾನು ತಗೊಳ್ತಾ ಇದ್ದೆ. ಹಂಗಾಗಿ ನನಗೆ ಅವಳು ಒಂದು 6-7 ವರ್ಷ ಸರ್ವಿಸ್ ಇದೆ ಅವಳಿಗೆ, ಮಾಡ್ತಾಳೆ ಅವಳು, ವರ್ಕ್ಗಳನ್ನ ಮಾಡಿ ಕೊಡ್ತಾಳೆ. ಹಾಗಾಗಿ ಅವಳು ಏನು ಮೆಟೀರಿಯಲ್ಸ್ನ ತೊಗೊತಿದ್ಲು ಅದನ್ನು ತಗೋತಾ ಇದ್ದೆ. ಬಟ್ ಇವಾಗ ಅಷ್ಟು ನಾಲೆಡ್ಜ್ ಬಂದಿದೆ ನನಗೆ, ಅಷ್ಟು ತಿಳುವಳಿಕೆ ಇದೆ. ಕಡಿಮೆ ಅಮೌಂಟಲ್ಲಿ ಕೂಡ ನಿಮಗೆ ಮೆಟೀರಿಯಲ್ಸ್ ಸಿಗುತ್ತೆ, ಹೈ ಕ್ವಾಲಿಟಿಲಿ ಕೂಡ ನಿಮಗೆ ಮೆಟೀರಿಯಲ್ಸ್ ಸಿಗುತ್ತೆ ಗೈಸ್. ನಾವು ಮೆಟೀರಿಯಲ್ಸ್ನ ಯಾವ ಥರ ಸೆಲೆಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ದಯವಿಟ್ಟು ಕಸ್ಟಮರ್ಗೆ ಒಂದು 1 ರೂಪಾಯಿ 2 ರೂಪಾಯಿ ಕಡಿಮೆ ಆದರೂ ಚಿಂತೆ ಇಲ್ಲ, ಚೆನ್ನಾಗಿರೋ ಮೆಟೀರಿಯಲ್ಸ್ನ ತೆಗೆದು ವರ್ಕ್ ಮಾಡಿಕೊಡಿ. ಆವಾಗ ಒಂದು ವರ್ಷ ಆದ್ರೂ ಹಿಂಗಿರುತ್ತೆ ಬ್ಲೌಸ್, ಏನೂ ಆಗೋದಿಲ್ಲ, ನೋಡಿದಾಗೆಲ್ಲ ಖುಷಿ ಆಗುತ್ತೆ. ಅದೇ ಒಂದು ಕಡಿಮೆ ಕ್ವಾಲಿಟಿಲಿ ನೀವು ವರ್ಕ್ ಮಾಡಿಕೊಟ್ರೆ ಅದು ಒಂದು ವರ್ಷ ಆಗ್ತಾ ಇದ್ದಂಗೆ ನೋಡೋದಕ್ಕಾಗಲ್ಲ ಬ್ಲೌಸ್ನ. ಒಂದು ವರ್ಷಕ್ಕೆಲ್ಲ ಚೇಂಜ್ ಮಾಡೋದಕ್ಕಾಗುತ್ತೆ ಬ್ಲೌಸ್ನ ಅಲ್ವಾ? ಚೇಂಜ್ ಮಾಡೋದಕ್ಕಾಗಲ್ಲ. ಅದು ನೋಡ್ತಾ ಇದ್ದಂಗೆ ತುಂಬ ಬೇಜಾರಾಗುತ್ತೆ. ಅವಾಗ ಯಾರು ಬೇಕಿದ್ರೂ ಬೇಜಾರು ಮಾಡ್ಕೋತಾರೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಾಫ್ ಬೀಡ್ನ ಯೂಸ್ ಮಾಡಿದ್ದೀನಿ, ಶುಗರ್ ಬೀಡ್ನ ಯೂಸ್ ಮಾಡಿದ್ದೀನಿ, ಸ್ಟೋನ್ ಚೈನ್ನ ಯೂಸ್ ಮಾಡಿದ್ದೀನಿ. ಸ್ಟೋನ್ ಚೈನ್ ಕೂಡ ಅಷ್ಟೇನೆ. ನಾನು ಇಲ್ಲಿ ಬರುವಂಥ ಸ್ಟೂಡೆಂಟ್ ಒಂದು ಕೆಲವೊಬ್ಬರು ಮಷಿನ್ ಎಂಬ್ರಾಯ್ಡ್ರಿನ ಮಾಡಿಸ್ಕೊಂಡು ಬರ್ತಾಯಿದ್ರು. ಇಲ್ಲಾಂದರೆ ನನಗೆ ಅಳತೆಗೆ ಅಂತ ಬಂದಿರ್ತವೆ, ಮಷಿನ್ ಎಂಬ್ರಾಯ್ಡ್ರಿ ಮಾಡ್ಕೊಟ್ಟು ಕಳಿಸಿರ್ತಾರೆ. ಆಗ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕ್ತಾರೆ, ಕೆಟ್ಟದಾಗಿರುವಂತಹ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿರ್ತಾರೆ. ಬಟ್ ನಾವು ತರುವಂಥದ್ದು ಸ್ವಲ್ಪ ಚೆನ್ನಾಗಿರೋದು, ಒಂದು 5 ರೂಪಾಯಿ ಹೆಚ್ಚಿಗೆ ಆದರೂ ಚಿಂತೆ ಇಲ್ಲ, ಚೆನ್ನಾಗಿರುವಂತಹ ಬಾಲ್ ಚೈನ್ ಸ್ಟೋನ್ ಚೈನ್ ಬೇಕು ಅಂತೇಳಿ ಹುಡುಕಿ ತಂದಿರ್ತೀವಿ. ಇಲ್ಲಿ ನೋಡ್ಬೋದು, ಸ್ಟೋನ್ ಚೈನ್ ಹಾಕಿದ್ದೀನಿ ನಾನು, ಎಲ್ಲಿಯೂ ಕೂಡ ಒಂಚೂರು ಡ್ಯಾಮೇಜ್ ಆಗಿಲ್ಲ, ಎಲ್ಲಿಯೂ ಕೂಡ ಬ್ಲ್ಯಾಕ್ ಆಗಿಲ್ಲ. ನಾನು ಅದನ್ನು ಕೇಳಿದ್ದೀನಿ, ball chain stone chain black ಆಗ್ತವೆ ಏನಾದ್ರ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಈಗ ತುಂಬ ಸಲ ಹಾಕಿದ್ದೀನಿ ಬ್ಲೌಸ್ನ, ಬ್ಲ್ಯಾಕ್ ಆಗಿಲ್ಲ ಇದು. ಹಾಗೆ ಕುಂದನ್ಸ್ ಹಾಕಿದ್ದೀನಿ, ಹಾಫ್ ಬೀಡ್ ಹಾಕಿದ್ದೀನಿ. ಹಾಫ್ ಬೀಡ್ ಅಂತೂ ಈ ಥರ ಹಾಫ್ ಬೀಡ್ ನಂಗೆ ಸಿಗ್ತಾನೆ ಇಲ್ಲ ಗೊತ್ತಾ. ಇಲ್ಲಿ ಏನಿದೆ ಇದು ಹಾಫ್ ಬೀಡ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವ ಟೈಮಲ್ಲಿ ಎಲ್ಲಿ ತಗೊಂಡಿಂದ ಗೊತ್ತಿಲ್ಲ ನನಗೆ, ಮೈಸೂರಲ್ಲಿ ತೊಗೊಂಡಿರೋದು ಅನಿಸುತ್ತೆ ಇದು. ಅದು ಕಾಫರ್ ಕಲರ್ ಇತ್ತು ಅದು ಹಾಫ್ ಬೀಡ್, ಅದು ಗೋಲ್ಡ್ ತೊಗೊಂಡಿರಲಿಲ್ಲ ನಾನು. ಈ ಕಾಫರ್ ಕಲರಲ್ಲಿ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ಅದು ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಗೊತ್ತಾ, ಹೆವಿ ಹೆವಿ ಅನ್ಸೋದಿಲ್ಲ, ತುಂಬ ಮೈಲ್ಡಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ವರ್ಕು. ಜಾಸ್ತಿ ಮಾತಾಡ್ತಾ ಇದ್ದೀನಿ ಅನ್ಸುತ್ತೆ. ಅದೇ ನಿಮಗೆ ನಾನು ತೋರಿಸ್ಬೇಕಾಗಿತ್ತು. ಎಷ್ಟೋ ಜನ ಕೇಳ್ತೀರಾ ಡಲ್ ಆಗಿದೆ, ಬ್ಲ್ಯಾಕ್ ಆಗಿದೆ, ಏನು ಮಾಡೋದು ಅಂತ. ಚೆನ್ನಾಗಿರೋ ಮೆಟೀರಿಯಲ್ಸ್ ತಗೊಳ್ಳಿ. ನೋಡಿದ್ರಲ್ಲಿ ಇದು ಉದಾಹರಣೆಗೆ ಇದನ್ನೇ ನೋಡ್ಬೋದು ನೀವು. ಇದು ಒಂದು ವರ್ಷದ ಮೇಲೆ ಆಯಿತು. ಬಟ್ ಇದ್ರ ಶುಗರ್ ಬಿಡ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ರೌಂಡ್ ಬೀಡ್ ಆಗ್ಬೋದು, ಶುಗರ್ ಬೀಡ್ ಆಗ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು, ಓಕೆನಾ. ಸ್ವಲ್ಪನೂ ಇವು ಅದರ ಕ್ವಾಲಿಟಿನೇ ಆಗಲಿ ಅದ್ರ ಕಲರ್ ಆಗಲಿ ಕಳ್ಕೊಂಡಿಲ್ಲ ಅಂತ ಹೇಳ್ಬೋದು. 10 ವರ್ಷ ನೀಟಾಗಿ ಇಟ್ಕೋಬೋದು ಈ ಬ್ಲೌಸ್ಗಳನ್ನ. ಈ ರೀತಿ ವರ್ಕ್ ಮಾಡಿದ್ರೆ ಒಂದು 10 ವರ್ಷ ಮಿನಿಮಮ್ ಇಟ್ಕೋಬೋದು. 10 ವರ್ಷ ಆದಮೇಲೆ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳೋಣ ಅಲ್ವಾ. ಸೀರೆಗಳು ಇಷ್ಟ ಆಗೋದಿಲ್ಲ 10 ವರ್ಷ ಆದಮೇಲೆ, ಇನ್ನು ಬ್ಲೌಸ್ ಏನು ಹೇಳ್ತೀರಾ? ಓಕೆ, ಹಾಗೆ ಇನ್ನೊಂದನ್ನ ತೋರಿಸ್ಬೇಕು. ಬಟ್ ಇದ್ರ ಬ್ಲೌಸ್ ನಾನು ರೆಡಿ ಮಾಡಿಲ್ಲ, ಆದರೆ ನಾನು ಇದನ್ನು ತೋರಿಸಿಲ್ಲ ನಿಮಗೆ, ಇವತ್ತು ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಆನ್ಲೈನ್ ಕ್ಲಾಸಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ, ಓಕೆನಾ. ಮಿರರ್ ವರ್ಕ್ ಅಂತ ಬಂದಾಗ ಸುಮ್ಮನೆ ಒಂದೋ ಎರಡು ಮಿರರ್ನ ಹಾಕಿ ತೋರ್ಸೋದಕ್ಕಿಂತ ಈ ರೀತಿ ಮಿರರ್ ವರ್ಕ್ ಮಾಡಿದಾಗ ನಿಮ್ಗೆ ಐಡಿಯಾಸ್ ಬರುತ್ತೆ. ಎಲ್ಲ ರೀತಿಯಲ್ಲಿ ಡೈಮಂಡ್ ಶೇಪ್ ಮಿರರ್ ಇದೆ, ರೌಂಡ್ ಶೇಪ್ ಇದೆ, ಸ್ಮಾಲ್ ಇದೆ, ಬಿಗ್ ಇದೆ, ಓಕೆನಾ. ಈ ರೀತಿ ಮಾಡಿದಾಗ ನಿಮಗೆ ಎಲ್ಲ ರೀತಿ ಡಿಫ್ರೆಂಟ್ ಥ್ರೆಡ್ ವರ್ಕ್ನ ಮಾಡಿದಾಗ ನಿಮಗೆ ಐಡಿಯಾಸ್ ಬರುತ್ತೆ ಅನ್ನೋ ರೀಸನ್ಗೆ ನಾನು ಆನ್ಲೈನ್ ಕ್ಲಾಸಲ್ಲಿ ಈ ರೀತಿ ಕಂಪ್ಲೀಟ್ ವರ್ಕ್ನ ಮಾಡಿ ತೋರಿಸಿದ್ದೀನಿ. ಅಂದರೆ ಈ ರೀತಿ ನಮಗೆ ಸೀರೆ ಎಲ್ಲಿ ಸಿಗುತ್ತೆ ಅಲ್ವಾ ಗೈಸ್? ನಾವು ರೆಡಿ ಮಾಡಿಸ್ಬೇಕು, ರೆಡಿ ಮಾಡಿಸಿ ಹಾಕೋಬೇಕಾಗುತ್ತೆ. ನೀವು ಯಾರ್ಯಾರು ನೋಡ್ತಾ ಇದ್ದೀರಾ, Aari work ಕಲ್ತಿದ್ದೀರೋ ಕಲ್ತಿಲ್ವೋ ಗೊತ್ತಿಲ್ಲ, ನಾನೇ ಒಂದು ನಿಮಗೆ ಇನ್ಸ್ಪೈರ್ ಅಂತ ಅನ್ಬೋದು. ಯಾಕೆಂದರೆ ನಾನು ಆನೆಸ್ಟಾಗಿ ಹೇಳ್ಕೊತೀನಿ, ನಾನು ಸುಳ್ಳೆಲ್ಲ ಹೇಳೋದಕ್ಕೆ ಬರಲ್ಲ ನನಗೆ. ನಿಮ್ಗೆಲ್ರಿಗೂ ತುಂಬ ಜನಕ್ಕೆ ಗೊತ್ತು, ನಾನು ಜಸ್ಟ್ ಒಂದು ವರ್ಷದ ಈಚೆಗೆ ನಾನು ಆರಿ ವರ್ಕ್ನ ಕಲ್ತಿದ್ದು ಅಂತ. ಕಲಿತು ಈ ರೀತಿ ಎಲ್ಲ ವರ್ಕ್ನ ಮಾಡಿ ನಾನು ಒಂದು ಕ್ಲಾಸ್ನ ನಡೆಸ್ತಾ ಇದ್ದೀನಿ. ಸುಮ್ಮನೆ ಕ್ಲಾಸ್ನ ನಡೆಸ್ಲಿಕ್ಕಾಗಲ್ಲ ಗೈಸ್. ಬರದೇ ಇದ್ರೂ ಅರ್ಧಂಬರ್ಧ ಕಲ್ತ್ಕೊಂಡ್ಬಿಟ್ಟು ನೀಟಾಗಿ ಒಂದು ಫಿನಿಶಿಂಗ್ ಕೊಡದೇ ಇದ್ರೂ ಕೂಡ ಕ್ಲಾಸ್ ನಡೆಸ್ತೀನಿ ಅನ್ನೋದು ಅದು ರಿಯಲಿ ತಪ್ಪಾಗುತ್ತೆ, ಅದು ಮುಟ್ಟಾಳ್ತನ ಅಂತಲೇ ಹೇಳ್ತೀನಿ ನಾನು. ನಾನು ಕ್ಲಾಸ್ ನಡೆಸಬೇಕು ಅಂತಲೇ ಹಗಲು ರಾತ್ರಿ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿದ್ದೀನಿ. ಆ ಒಂದು ಇಲ್ಲೇನು ನೋಡ್ತಾ ಇದ್ದೀರಾ ಒಂದು ಪ್ರತಿಫಲ ಅಂತ ಏನು ಹೇಳ್ತಾರೆ, ನನ್ನ ಶ್ರಮಕ್ಕೆ ಸಿಕ್ಕಿರುವಂತಹ ಒಂದು ಪ್ರತಿಫಲ ಅಂತ ಹೇಳ್ಬೋದು. ನಂಗೆ ರಿಯಲಿ ಖುಷಿ ಆಗುತ್ತೆ, ಓಕೆನಾ? ಎಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ಓಕೆನಾ? ಜಸ್ಟ್ ಒಂದು ಪ್ಲೇನ್ ಬ್ಲೌಸ್ ಹಾಕೊಂಡ್ರು ಸಖತ್ತಾಗಿ ಕಾಣಿಸುತ್ತೆ. ಆದರೂ ನೈಟ್ ಲೈಟಿಂಗ್ಸ್ಗೆಲ್ಲ ನಾವು ಈ ರೀತಿ ಒಂದು ಡ್ರೆಸ್ನ ವೇರ್ ಅಂದರೆ ಸ್ಯಾರಿನ ಹಾಕೊಂಡು ಹೋದ್ವಿ, ನೈಟಲ್ಲೆಲ್ಲ ಹಾಕೊಂಡು ಹೋದ್ವಿ ಅಂದರೆ ಸಖತ್ತಾಗಿ ಕಾಣಿಸುತ್ತೆ, ಓಕೆನಾ? ಇದ್ರ ಬ್ಲೌಸು ಮಿರರ್ ವರ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ಹಂಗೆ ಸೈಡ್ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಇವಾಗ ಸದ್ಯಕ್ಕೆ ಈ ಸೀರೆ ಉಟ್ಕೊಳ್ಳಲ್ಲ ಅನ್ನೋ ರೀಸನ್ಗೆ ಬೇರೆ ಬೇರೆ ಕೆಲಸ ಇತ್ತಲ್ಲ ಅಂತ ಹಾಗೆ ಇಟ್ಬಿಟ್ಟಿದ್ದೀನಿ. ಇದು ಆ ಬ್ಲೌಸ್ನು ಕೂಡ ಸಿಂಪಲಾಗಿ ಒಂದು ಮಿರರ್ ವರ್ಕ್ ಮಾಡ್ಕೊಂಡಾಗ ಸಖತ್ತಾಗಿ ಕಾಣಿಸುತ್ತೆ. ಬ್ಲೌಸ್ನ ಮಿರರ್ ವರ್ಕ್ ಮಾಡ್ಕೊಳ್ಳೇಬೇಕು ಅಂತ ಏನಿಲ್ಲ, ಡಿಫ್ರೆಂಟಾಗಿ ಪ್ಲೇನ್ ಕೂಡ ಹಾಕ್ಬೋದು, ಓಕೆನಾ? ಇದು ಸೆರಗು ನೋಡ್ತಾ ಇದ್ದೀರಲ್ಲ, ಇದ್ರದ್ದು ಅಳತೆ ಎಲ್ಲ ಹೇಳ್ಕೊಟ್ಟಿದ್ದೀನಿ ನಾನು ಆನ್ಲೈನ್ ಕ್ಲಾಸಲ್ಲಿ. ಇದು ಯಾವ ರೀತಿ ಅಳತೆ ತೊಗೊಳ್ಳೋದು, ಹೇಗೆ ಮಾಡೋದು ಅಂತೆಲ್ಲ ಹೇಳ್ಕೊಟ್ಟಿದ್ದೀನಿ ಕಂಪ್ಲೀಟಾಗಿ. ಯಾರಿಗೆಲ್ಲ ಇಷ್ಟ ಆಯಿತು ಇದು ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ ಗೈಸ್. ನಂಗಂತೂ ರಿಯಲಿ ಸಖತ್ತು ಇಷ್ಟ ಈ ಸೀರೆ. ಇದನ್ನು ಫೋಟೋ ಉಟ್ಕೊಂಡಿಲ್ಲ, ಇದನ್ನು ಯಾವುದು ಫೋಟೋ ಇಲ್ಲ ಇದ್ರದ್ದು, ಯಾಕಂದರೆ ಬ್ಲೌಸ್ ಹೊಲ್ಕೊಂಡಿಲ್ಲಲ್ಲ, ಹಂಗಾಗಿ ಉಟ್ಕೊಂಡೇ ಇಲ್ಲ ಇದ್ರನ್ನ. ನೋಡ್ತಾ ಇದ್ದೀರಲ್ಲ, ಇವತ್ತು ಅದೇ ನಾನು ಮಾಡಿರುವಂತಹ ಒಂದಿಷ್ಟು ವರ್ಕಿನ ಬ್ಲೌಸ್ಗಳನ್ನ ತೋರಿಸೋಣ ಅಂತ ಅಂದ್ಕೊಂಡೆ. ಇನ್ನೊಂದಷ್ಟು ವರ್ಕ್ಗಳಾಗಿದೆ, ಬಟ್ ಅದು ಫೋಟೋ ಇದೆಯಾ ವಿಡಿಯೋ ಇದೆಯಾ ಸರಿಯಾಗಿ ಗೊತ್ತಿಲ್ಲ. ನೋಡೋಣ, ಬ್ಲೌಸ್ ಏನಾದ್ರು ಸಿಕ್ಕಿದ್ರೆ ಅದನ್ನ ಆ್ಯಡ್ ಮಾಡ್ತೀನಿ. ಹಾಗೆ ನನ್ನ ಮಗಳದೊಂದು ಲೆಹೆಂಗಾ ಇದೆ, ಅದನ್ನ ಸೀರೆ ತೊಗೊಂಡು ಬಂದು ಸ್ಟಿಚ್ ಮಾಡಿದೆ ನಾನು. ಅದನ್ನು ಕೂಡ ತುಂಬ ಅಂದರೆ ತುಂಬ ಜನ ಇಷ್ಟಪಟ್ಟರು, ಲೈಕ್ ಮಾಡಿದ್ರು. ನಂಗೆ ರಿಯಲಿ ಸಖತ್ ಖುಷಿ ಆಯಿತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ನೋಡಿದ್ರಲ್ಲ ಈ ಒಂದು ಸೀರೆ ಹೇಗಿದೆ ಅಂತ. ನೋಡೋಣ, ಉಟ್ಕೊಂಡಾಗ ಕೂಡ ಫೋಟೋ ಹಾಕಿರ್ತೀನಿ. ಓಕೆ ಗೈಸ್, ನನ್ನ ಈ ಒಂದಷ್ಟು ಡಿಸೈನ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಿಗಾದರೂ ನನ್ನ ಆನ್ಲೈನ್ ಕ್ಲಾಸ್ಗೆ ಸೇರ್ಕೋಬೇಕು ಅನ್ನೋ ಇಚ್ಛೆ ಇದ್ದರೆ ಬಂದು ಜಾಯ್ನ್ ಆಗ್ಬೋದು. ನನ್ನ ಆನ್ಲೈನ್ ಕ್ಲಾಸ್ಗೆ ತುಂಬ ಕಡಿಮೆ ಅಮೌಂಟಲ್ಲಿ ಸಾಕಷ್ಟು ವಿಚಾರನ ನಾನು ಹೇಳ್ಕೊಟ್ಟಿದ್ದೀನಿ. ಯಾಕೆಂದರೆ ಯಾರನ್ನೂ ಕೂಡ ಅಷ್ಟು ಕಡಿಮೆ ಅಮೌಂಟಲ್ಲಿ ಇಷ್ಟು ವಿಚಾರನ ಹೇಳ್ಕೊಡೋದಿಲ್ಲ. ನಾನೇ ನೋಡಿದ್ದೀನಿ, ಜಸ್ಟ್ ಒಂದು ಸ್ಟಿಚಸ್ನ ಹಾಕ್ಸಿ ಬಿಡಿಸ್ಬಿಡ್ತಾರೆ. ಬಟ್ ನಾನು ನೀಟಾಗಿ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಓಕೆನಾ? ಯಾವುದೇ ಕೆಲಸದಲ್ಲಾಗಲಿ ಫಿನಿಶಿಂಗ್ ನೀಟಾಗಿ ಬೇಕು ನಮಗೆ, ಫಿನಿಶಿಂಗ್ ಕೊಡ್ಬೇಕು ನಾವು ಯಾವುದೇ ಕೆಲಸದಲ್ಲಾಗಲಿ ಫಿನಿಶಿಂಗ್ ಬೇಕು. ಫಿನಿಶಿಂಗ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಒಂದಷ್ಟು ಪ್ರಾಕ್ಟೀಸ್ನ ಮಾಡಿಸಿ ನೀಟಾಗಿ ಇಲ್ಲಿವರೆಗೂ ತರ್ತೀನಿ. ನೀಟಾಗಿ ಒಂದು ಬ್ಲೌಸ್ಗಳೆಲ್ಲ ನೋಡಿದ್ರಲ್ಲ, ಅದೆಲ್ಲದನ್ನು ಹೇಳ್ಕೊಟ್ಟಿದ್ದೀನಿ. ಅಂದರೆ ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಹೇಳ್ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಪ್ಯಾಚ್ ವರ್ಕ್ ಆಗಲಿ, ಒಂದು 3D work ಆಗಲಿ, ನವಿಲ್ ಪಿಕಾಕ್ದು ಅದು ತೋರಿಸ್ತೀನಿ ನಾನು ನಿಮ್ಗೆ, ಬೇಕಾದ್ರೆ ಇಮೇಜ್ ಹಾಕ್ತೀನಿ, ಇಲ್ಲಾಂತಂದರೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು ನಿಮಗೆ. ಅದು ನಾನು ಹಾಕೊಂಡಿರೋದು ಫೋಟೋಸ್ ಎಲ್ಲ ಹಾಕ್ತೀನಿ ನೋಡಿ. ಓಕೆ, ಇದಿಷ್ಟು ವರ್ಕು ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ವಿಡಿಯೋನಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye.
ಇಲ್ಲೇ ನೋಡ್ತಾ ಇದ್ದೀರಾ, ನನ್ನ ಮಗಳ ಡ್ರೆಸ್ ಏನಿದೆ ಕಂಪ್ಲೀಟಾಗಿ ನಾನೇ ಸ್ಟಿಚ್ ಮಾಡಿರುವಂಥದ್ದು. ಸ್ಯಾರಿ ತೊಗೊಂಡು ಬಂದು ಸ್ಟಿಚ್ ಮಾಡಿರುವಂಥದ್ದು, ಓಕೆನಾ? ಈ ಸ್ಯಾರಿಗೆ ನಾನು ಎಷ್ಟು ಅಮೌಂಟ್ ಕೊಟ್ಟಿದ್ದೀನಿ ಅಂತ ನೋಡೋಣ, ಯಾರ್ಯಾರು ಕರೆಕ್ಟ್ ರೇಟ್ನ ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಓಕೆ, ಸ್ಯಾರಿ ತೊಗೊಬಂದು ವೇಲ್ ಅದು ಏನಿದೆ ಅದು ಎಕ್ಸ್ಟ್ರಾ ತೊಗೊಂಡಿರೋದು ನಾನು. ಬ್ಲೌಸ್ ಬಂದು ಐನೆಕ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಮದುವೆ ಮನೇಲೂ ಅಷ್ಟೇ ಒಂಥರ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರಲ್ಲ, ಆ ರೀತಿ ಇತ್ತು ಇವಳ ಡ್ರೆಸ್ಸು. ತುಂಬ ಜನ ತುಂಬಾ ಇಷ್ಟಪಟ್ಟರು. ಈ ರೀತಿ ಎಲ್ಲ ನೀವು ಸ್ಟಿಚ್ ಮಾಡ್ತೀರಾ ಅಂತ ರಿಯಲಿ ತುಂಬ ಜನ ಖುಷಿಪಟ್ಟರು. ನನಗೂ ಸಖತ್ ಇಷ್ಟ ಆಯಿತು. ನನಗೆ ಅದೇ ನನ್ನಲ್ಲಿ ತಲೆಯಲ್ಲಿ ಒಂದಿಷ್ಟು ಐಡಿಯಾಸ್ ಬರುತ್ತೆ, ಹೀಗೆ ಬರಬೇಕಂತ. ಅದೇ ರೀತಿ ಸ್ಟಿಚ್ ಮಾಡಿರುವಂತಹ ಒಂದು ಲೆಹೆಂಗಾ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿ ಕಾಣಿಸ್ತಾ ಇದ್ಲವಳು. ನೋಡೋಣ, ನಿಮಗೆ ಇಷ್ಟ ಆಯಿತಾ ಏನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಹಾಗೆ.